ಕೆಲಸಕ್ಕ ಹೊಂಟ್ರ ಬಡ್ಬಡ್ಸಿ ನಾನ ನೀರಿಗೆ ಹೊಂಟ್ರ ನೋಡ್ತಾನ ನಾಟಪವ ನನ್ನ ನೋಡ್ತಾನ ನಾಟಪವ ನೋಡ್ತಾನ ನಾಟಪವ ನನ್ನ ನೋಡ್ತಾನ ನಾಟಪವ. ಕಮಾವ जायला उशीर जायला कमाव जायला उशीर जायला वागताय रिक्षावाला वाट माझी वागताय रिक्षावाला वागताय रिक्षावाला वाट माझी वागताय रिक्षावाला.
ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರಕೊಂಡ ಕುಂತರು ಪಳ ಪಳ ಹೊಳಿತಾಳೋ ಕಳ್ಳಿ. ನೋಡಿದರ ಬೀಸತೈತಿ ಬಿರುಗಾಳಿ, ಈಕಿ ನೋಡಿದರ ನಾ ತಂಗಾಳಿ.
ಹೌದಾ
ನೋಡಾಕ ಕಣ್ಣ ಕರಿಕವಳಿ, ಈಕಿ ಮ್ಯಾಲ ಮಾಡಲಂಗ ನಾ ದಾಳಿ. ಈಕಿ ಕಲ್ಲ ನೋಡಿರ ಈಕಿ ಕಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗ್ತೈತಿ ಬಂಗಾರಿ ಹೆಂಗ ಮಾಡಿ.
ಹೌದಾ?
ವಾಟಿಕ ಶಾಂಪೂ ಹಚ್ಚಿ ತೊಳತಳ ಏನ ಚಂದ ನಾರತವ ಕೂದಲ.
ಟಮಾಟೆ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟೆ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಪಂಪಿಲ್ಲ ನಿಂದ.
ನೀ ಬಂಗಾರ ಬಣದಾಕಿ ಒಳ್ಳೆಯ ಗುಣದಾಕಿ, ಹಗಲಿರುಳು ನನಗ ನೆನಪಾಕಿ. ಬೇಕಾದ ನೀ ಬೇಡ ನನ್ನ ಕೈಯ ಬಿಡಬ್ಯಾಡ, ಎಲ್ಲಾನು ನೀನ ತಿಳಿದಾಕಿ. ಓ ನೀ ಆದಿಗಿ ಸಿಂಗಾರ, ನೀ ಕಟ್ಟಿದಿ ಬಂಗಾರ.
ಹೌದಾ? ಆಹಾ,
ನೀ ಆಗಿದಿ ಸಿಂಗಾರ, ನೀ ಹಚ್ಚಿದಿ ಬಂಗಾರ. ಕೂಡಿದ ಮಂದ್ಯಾಗ ಗಂಡನ ಕೈ ಹಿಡಿದು ಹೊಂಟಿದಿ ಹೆಂಗಾರ.
ಹರಿದೈತಿ ಪ್ಯಾಂಟ ನೀ ಅದೆಯ ತೊಂಟ್ ಏನ ಸಾಕೋಕ ಕರ್ದಂಟ. ಆಹಾ, ಬಿಟ್ಟಿದೆ ದಾಡ ಹಿಡಿಸಿದೆ ಡಾಡ್ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಕಿಚ್ಚ ಹಿಡಿಸೀರಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ. ಓ ಆಟೀನಿ ಮಟಕ ತಿಲ್ತೀನಿ ಗುಟಕ ಉಗುಳ್ತೀನಿ ಪಚಕ ಪಚಕ.
ಬ್ಯಾಡ್ರಿ ನೀವು ಗುಟಕ ಆಡ್ಬ್ಯಾಡ್ರಿ ನೀವು ಗುಟಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮಗ್ ಸಲ ಬಿಡ್ತೀನ್ರಿ, ನೀನ ನಮ್ಮ ಲವ್ವರಂತ್ರಿ ಮನಸ್ಸಾಗ ಲವ್ರಿ I love
ಟ್ರೆಂಡಿಂಗ್ ಟ್ರೆಂಡಿಂಗ್ ಹಾಡ್ಬೇಕ್ರಿ.
ಹೌದಾ? ನಂದು ಮುಗ್ದೈತಿ ಟ್ರೆಂಡಿಂಗ್.
ಹಾ ಹೇಳೇನ
ನೀ ಎಬಸಿಗ ನೋಡೋಣ.
ಟ್ರೆಂಡಿಂಗ್.
ಹಾ, ಹಾಡು.
ನೀ ಅದಿ ಬಾರಿ ಮೀನ ನಿನ್ನ ಹಿಡಿಯೋ ಮೀನುಗಾರನ, ನೀ ಅದಿ ಬಾರಿ ಮೀನ ನಿನ್ನ ಹಿಡಿಯೋ ಮೀನಗಾರನ, ಏನ ನಿನ್ನ ಕನ್ನ ಕವಳಿಯ ಅನ್ನ ಒಗದರ ಗಣ ಮಿಸ ಆಗಿಲ್ಲಿನ ಬಿಟ್ಟರ ನಾ ನಿನ್ನ ಗಂಡಿನ ಬಿಟ್ಟಂಗ ಕೋಲಗವಮಾನ, ಗಂಡಾಗಿ ಹುಟ್ಟಿದ್ದು ಇಲ್ಲ ಮಡಿಯಾಕ ಅಂತ ನಾನ.
ಹೌದಾ? ಹೌದಾ? ಹಾ,
ಏ ಬಾ ನನ್ನ ಬವ್ವಾರಿ ಮಡಗೆದ್ದ ಮಯೂರಿ ಎಲ್ಲೆಲ್ಲಿ ಹೊಕ್ಕಿ ಓಡಿ, ಏ ಬಾ ನನ್ನ ಬವ್ವಾರಿ ಮಡಗೆದ್ದ ಮಯೂರಿ ಎಲ್ಲೆಲ್ಲಿ ಹೊಕ್ಕಿ ಓಡಿ.
ಅವ ಅವ ದೋಸ್ತ, ಟ್ರೆಂಡಿಂಗ್ ನಾವೊಂದು ಪೂಸ್ತೀನಿ ಕೇಳಿಗೆ. ಮಾಮೆ ಶೆಟ್ಟಿ ಬಾ ಶೆಟ್ಟಿಗೆ.
ಸಡ್ಡಿಗೆ ನಾ ಬಂದ್ರ ಕೆಲಸ ಆಗೋಲ್ಲ. ಹೇಳು ಮತ್ ಕೇಳು.
ಅಲ್ಲ
ಇಲ್ಲ ಬಾಳಿ ಎಲಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿನ ಮೇಲೆ ಬಾಳಿ ಎಲಿ ಬಿದ್ರು ಬಾದಾಗೋದು ಬಾಳಿ ಎಲಿನ.
ಅಲ್ಲ, ತಡ್ಕೋ.
ಸಡ್ಡಿಗೆ ಬಂದ್ರೆ ಏನ್ ಮಾಡ?
ನೀ ಎದ್- ನೀ ಎದಕ್ಕಂತ ತಿಳ್ಕೊಂಡಿ? ನೀ ಎದಕ್ಕಂತ ತಿಳ್ಕೊಂಡಿ ದೋಸ್ತ? ಒಳ ಕುಂತ ಮಾತಾಡಕ್ ಆಗುದಿಲ್ಲ, ಶೆಡ್ನ ಕುಂತ ಕಷ್ಟ ಸುಖ ಮಾತಾಡುನು.
ಏನಿಲ್ಲ, ಇತ್ತಾಗ ಯಾರ ರಾಮಪ್ಪನ ರೂಮಿಗೆ ಹೋದ್ರು ನಡೆಯತೈತೆ. ಕುರ್ಸ್ ಕಷ್ಟ ಸುಖ ಕಷ್ಟ ಸುಖ.
ಒಲ್ಲೆ ಮಾಮ ಶ್ರಾವಣ ನಿನ್ನ
ಸಡ್ ಅಂದ್ರ ಮತ್ ಪಾಯ್ ಡಬಲ್ ಒನ್ ನೆನಪೈತಿಲ್ಲ.
ಏಯ್ ಒಲ್ಲೆಪ್ಪ, ಶ್ರಾವಣ ನಿನ್ನ ಮುದತ್ಯಪ್ಪ. ನಾನವಳಲ್ಲ ನಾನವಳಲ್ಲ ಮಾಮ. ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕೊಂಟೆ ಬೆಲ್ಲ ಆಡೋಣ. ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕೊಂಟೆ ಬೆಲ್ಲ ಆಡೋಣ, ಶೆಡ್ಡಿಗ್ ಬಾ. ಹಾ ಕಟ್ಟಿ.
ಜೋಡಿ ಹೆಣ್ಣಲಾಕಿ ಕಾಲೇಜಕ್ಕ ಹೊಂಟಾಳ, ಹಾವಿನ ಜಡಿಗಿ ಮಲ್ಲಿಗೆ ಹೂವ ಮುಡುದಳ, ಶಿವರಾತ್ರಿ ಜಾತ್ರೆಗ ಭೇಟಿ ಆಗ್ಯಾಳ, ಆ ಭೇಟಿಯಾಗ ನನ್ನ ಮನಸ್ಸ ಕದ್ದಳ, ಒಳ್ಳೆ ಹುಡುಗಂತ ನಾ ಸುಮ್ಮ ಬಿಟ್ಟನ, ಇಲ್ಲ ಅಂದರ ನಾ ನಿನ್ನ ಕಡಿತನ, ನಿಮ್ಮ ಮಣಿ ಮಂದಿಗೆ ಒಂದ ಮಾತ ಹೇಳತನ, ಈಕಿ ಸತ್ತರ ಹೆಣಕ ತಾಳಿ ಕಟತನ, ಮಣಿ ಮಂದಿಗಂಜಳೋ ಮೌನವಾಗಿ ಕುಂತಳೋ, ಕೆಂಪ ಸೀರಿ ಹುಟ್ಟ ಹುಡುಗಿ ತಲಿಯ ಕೆಡಿಸಳ, ಒಳ್ಳಿ ಒಳ್ಳಿ ನೋಡಿ ನನಗ ಗುಂಗ ಹಿಡಿಸಳ.
ಹೌದಾ? ಎನ್ನ ತಳ್ಳ ತಳ್ಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಎನ್ನ ತಳ್ಳ ತಳ್ಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಕಣ್ಣಿಗೆ ಹಾಕಿದೆ ಗಾಗಲ್ಲ, ನಾನಂತೂ ಆಗೇನು ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ, ನಾನಂತೂ ಆಗೇನು ಪಾಗಲ. ಎನ್ನ ತಳ್ಳ ತಳ್ಳ, ಎನ್ನ ತಳ ತಳ ಏನ ತಳ ತಳ ಹೊಳಿತಾವ ಕಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೆಲ್ಲ.
ಹಿಂಗ ನಗಬ್ಯಾಡ ಎದಿಯಾಗ ಎಳತವ ಹುಳ, ನೀ ನೋಡಾಕ ಅದಿಯ ಮೂರ ಮೊಳ, ನಿನ್ನ ಮಕ್ಕಳಕ ನಿಂತರ ಹೊಡಿತದಿ ಜಳ.
ಯಾವಾಗಿಂದ
ನೀ ಫಾರಿನ ಸ್ಟೈಲ ಬಳಸಿ, ನೀ ಹೋಗಬೇಡ ಸೊಂಟ ಹೊಳಸಿ, ನಿನ್ನ ಕನ್ನಡ ಸಂಸ್ಕೃತಿ ಕಲಿಸಿ, ನೀ ಆಗತಿ ಏನ ನನ್ನರಸಿ ಏನಂತಿ.
ಲವ್ ಆತೋ ಲಪಡಾತೋ, ಮನ್ಯಾರಾಗ ಒಂದು ಮದುವೆ ಆತೋ, ಕೈ ಮುಗುತ್ತೀನಿ ಮದುವೆಗೆ ಬಾ ಅಂತಿತ್ತು. ಲವ್ ಆತೋ ಲಪಡಾತೋ, ಮನ್ಯಾರಾಗ ಒಂದು ಮದುವೆ ಆತೋ, ಮದುವೆಗೆ ಬಾರ ಅಂತ ಅಣತಿತ್ತು. ತಾಪಾತೋ ತ್ರಾಸಾತೋ ಏನ ಮಾಡಲು ತಿಳಿವಲ್ತು, ಹೊರಟೆಂಗ ಇರಲಿ ಅಂತ ಅಣತಿತ್ತು. ಲವ್ ಆತೋ ಲಪಡಾತೋ, ಮನ್ಯಾರಾಗ ಒಂದು ಮದುವೆ ಆತು, ಮದುವೆಗೆ ಬಾರ ಅಂತ ಅಣತಿತ್ತು. ತಾಪಾತೋ ತ್ರಾಸಾತೋ ಏನ ಮಾಡಲು ತಿಳಿವಲ್ತು, ಹೊರಟೆಂಗ ಇರಲಿ ಅಂತ ಅಣತಿತ್ತು.
ಮೇಕಪ್ ಮಾಡಾಕ ತಗೋತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ,
ಬರ್ರ ಬರ್ರಿ ಎರಡ್ ತಾಸು ಬೇಕು ನನಗ.
ಈಕಿಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದೆ ಬರೋ ಕೂಸ.
ಆ ಹೇಳ್ತು ಮಾಮ.
ಪೌಡರ ನೀ ಹಚ್ಚು ಪೌಡರ, ಕ್ಯಾರಂ ಬೋರ್ಡ್ ಆಡ್ತಾವ್ ನಮ್ಮ ಹುಡುಗೂರ. ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೆವ ಸುಂದರ.
ಹೌದಾ?
ಕುಣಿತಾಳೋ ಈಕಿ ಕುಣಿತಾಳೋ, ನೆಲಕ್ಕ ಕಾಲಸ್ತ ಕುಣಿತಾಳೋ.
ಆಹಾ. ಬುಲ ಬುಲ್ಲ ಬುಲ ಬುಲ್ಲ ನಾನಾ ನಿನ್ನ ಬುಲ ಬುಲ್ಲ ಬುಲ ಬುಲ್ಲ ಬುಲ ಬುಲ್ಲ ನಾನಾ ನಿನ್ನ ಬುಲ ಬುಲ್ಲ.
ಏನ ಚಂದ ಕಾಣತಿದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟ್ಟಿ ಬಣ್ಣ.
ಬದಾಮಿ. ಹೌದಾ?
ಏನ ಚಂದ ಕಾಣತಿದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಎಳೆಯ ನೋಟದಾಗ ಮೈಯ ಮಾಟದಾಗ ಆಗ್ಯಾರ ದಾರಿ ಏನ.
ಹೌದಾ?
ಓ ಓ ಓ
ಆಹಾ.
ಆ ಆ ಆ.
ಯವ್ವ ನಾವಲ್ಲವ ಯವ್ವ. ಅಲ್ರಿ, ರಸ್ತಾದಾಗ ಮುಂಜಾನೆ ಹೇಳ್ತ ಭಿಕ್ಷೆ ಬಿಡೋದೆ? ಏ ಭಿಕ್ಷಕ್ಕೆ ನೀ ರಾತ್ರಿ ನಿಂದಿಗಿದ್ದಿ ಮಾಡಿ ನಿಲ್ಲ, ಮುಂಜಾನೆ ಮುಂಜಾನೆ ಭಿಕ್ಷೆ ಬಿಡೋದನು?
ಅಲ್ಲ, ನಾ ಯಾರ ತಿಳ್ಕೊಂಡ್ ನನ್ನ ಬಗ್ಗೆ ಮಾತಾಡಕತ್ತಿ? ನಾ ಯಾರತ್ ಗೊತ್ತಿಲ್ಲೋ?
ಯಾ ಪಿಂಡ್ರಿ ಮಗ ಗೊತ್ತ ನೀ ಯಾರಂತೇಳಿ?
ಮತ್ ಗೊತ್ತಿಲ್ಲಾರ್ದ ಇಲ್ಲಿ ಹೆಂಗ್ ಬಂದಿ?
ಮೈಯನ್ ಸೊಕ್ಕ ಹೆಚ್ಚಾಗಿ
ಯಾರು ಕಂಡಾರ ನಿನ್ನ ಸೊಕ್ಕ?
ನೀನು
ನಾ ಯಾಕೆ ನೋಡಕ್ ಹೋಗ್ಲಿ ಯವ್ವ ನಿನ್ನ ಸೊಕ್ಕ? ಇವತ್ತು ಬಂದಿ ಬರ್ ಬರುದ ಇವತ್ತು ಬಂದಿ ನಿನ್ನ ಸೊಕ್ಕ ನೋಡಿ ನಾ ಯಾವ ಮರಿ ಗುದ್ದಿ ಗುಡ್ದಾಗ ಹೋಗಿ ಮಕ್ಕೋಲಿ ಬ್ಯಾಡ.
ಅಯ್ಯ ಅದ ಇವತ್ತು ಮಂದ ತೋರ್ಸಕತ್ತೀನಿ ನಿನಗೆ. ನೋಡ್ಬೇಕು ದೋಸ್ತೆ, ಇವತ್ ನೀ ಎಲ್ಲ ನೋಡ್ಬೇಕು. ಅದ ಅದ ನನ್ನ ಅಂದ ಚಂದ ಎಲ್ಲ ನೋಡ್ಬೇಕು ಇವತ್ತವ.
ಏ ಏ
ತೋರ್ಸೋಕಿನ್ ಇವತ್ತು ನಮ್ಮ ಬದಾಮಿಗೆ ಅಂದ ಚಂದನ ಅಂದ ಚಂದನ.
ಆ ಹಂಗನ್ನ ಹುಡುಗರು ಅಪಾರ ತಿಳ್ಕೊತಾವ, ಎಲ್ಲಾ ನೋಡಿದ್ರ ನಾ ಕಣ್ಣು ಉಳಿಬೇಕಲ್ಲ ನನ್ನ.
ಏಯ್ ಬ್ಯಾರ ತಿಳ್ಕೊಬೇಡ
ಅದ ಅಂದ ಚಂದ ಮೇಕಪ್ ತೆಗೆದ ಮೇಲೆ ಹೆಂಗ್ ಕಾಣ್ತೀರಿ ಯಾವ ಕಂಡಾನ? ಅದಕ್ಕೆ
ದೋಸ್ತೆ. ನಾ ರಿಯಲು ಚಂದ ಅದೀನಿ, ರೀಲು ಚಂದ ಅದೀನಿ. ಅಲ್ಲ ಬರ್ಮ ನೀನು ಅಯ್ಯ ನನ್ನ ಸರದಾರ. ಅಲ್ಲೋ ಮುಂಜಾನೆ ಕೂಡಲೇ ಭಿಕ್ಷೆ ಬಿಡಕ್ ಚಾಲೂ ಮಾಡಿಲ್ಲ, ಇದೇ ನೋ ನಿನ್ನ ಅವತಾರ. ಮಾಮ ಇದು ನಂದು, ಈ ಮೈಕ್ ನನಗ, ಅದು ನಿನಗ.
ಇಲ್ಲ, ಇದು ನಂದು ಇಪ್ಪತ್ತೆರಡನೇ ವಯಸ್ಸಿನಾಗ ಎರಡನೇ ಅವತಾರ. ಈಗ ನನಗೆ ಪಂಚಾಯತ್ಯಾಗ ನಳ ಬಿಡು ನೌಕರಿ ಕೊಟ್ಟಾರು, ನಾ ಈಗ ಬರಮ ಸಾಹೇಬ್ ಅದನೆ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ ಪರಮ ಸರ್ದಾರ. ಅಲ್ಲೋ ಹಂಗ್ಯಾಕ್ ಮಾಡ್ತಾನೆ? ಯಾಕೆ ಕಡ್ತೇನೆ ನಿನಗೆ? ಅಯ್ಯ ಅಂದೆ ಬಾಯ ಮಾಡಿ ಹಾಕ್ಲಿ ದೋಸ್ತೆ. ಅಲ್ಲ ನೀ ಬರ್ರಿ ನೀರು ಬಿಡೋ ಸಿಪಾಯಿ ಹಿಂಗ ಮಾಡಾಕತ್ತಿ, ಅಕಸ್ಮಾತ್ ದೊಡ್ಡ ಸಾಹೇಬ ಹಾಕಿದ್ರ ಇನ್ನ ಹೆಂಗ ಮಾಡ್ತಿದ್ವೋ ಏನು? ಹೌದು, ಅದಿರ್ಲಿ, ನೀ ಬಿಡಾಕತ್ತು ಎಷ್ಟು ದಿನ ಆತು?
ಯಾರಿಗೆ ಕೇಳುದು ಕೇಳ್ತಿ, ಸೀದಾ ಕೇಳ, ಹಂಗ ಕೇಳಬಾರ್ದು.
ಏ ಕೋತಿ, ನಾ ಏನ್ ಅನ್ನಕತ್ತೀನಿ, ನೀ ನೀರ್ ಬಿಡಕತ್ತ ಎಷ್ಟು ದಿನ ಆತು ಒಂದ್ ಕೇಳಕತ್ತೀನಿ.
ಹಾ ಆ ಹಂಗ ಕೇಳ, ಅದಕ್ಕೆ ನನ್ನ ಉತ್ತರ ಸಟಕನ ಬರ್ತೈತಿ.
ಹಾ ಹೇಳ.
ಇದನ್ನ ಮಾಡಾಕತ್ತಿ ಒಂದು ತಿಂಗಳ, ಒಂದು ದೀಡ್ ತಿಂಗಳ ಆತ್ಲ. ಇಲ್ಲ, ಅದನ್ನ ತಗೊಂಡು ಆಗುದೇನೈತಿ ಈಗ?
ಅಲ್ಲೋ ಹದಿನೈದು ದಿನ ಆತು ನಮ್ಮ ಓಣ್ಯಾಗ ಅನ್ನೋ ಸಂಪೂರ್ಣ ನಿದ್ದೆ ನಡೆದೈತಿ ದೋಸ್ತ. ಪಸಗ್ಗನಂತ ನೀರ್ ಬಿಡ್ತೀಯ, ಪಸಗ್ಗನಂತ ನಳ ಬಂದ್ ಮಾಡಿಬಿಡ್ತಿ. ಅಲ್ಲ ಹಿಂಗಾದ್ರ ಹೆಂಗ್ ನೀರ್ ತುಂಬೋದು? ಬರೇ ಸರೂರ ಹತ್ರ ನೀ ನೀರ್ ಬಿಡ್ತಿಯಪ್ಪ ಯಪ್ಪ, ಅಷ್ಟೊತ್ನಾಗ ನೀ ನೀರ್ ಯಾಕೆ ಬಿಡ್ತಿ?
ಯವ್ವ, ಅದು ನಮ್ಮ ತಪ್ಪಲ್ಲ. ಆ ಪಂಚಾಯತ್ ಯಾರು ಒಂದು ಟೈಮಿಂಗ್ ಹಾಕೊಂಡಾರ.
ಮತ್ತ
ನಿನಗ ರಾತ್ರಿ ಬಿಟ್ರ ಅವ್ರಿಗೆ ಹಗಲೊತ್ನ್ಯಾಗ ಬಿಡ್ಬೇಕ, ಅವ್ರಿಗೆ ಹಗಲೊತ್ನ್ಯಾಗ ಬಿಟ್ರ ಇನ್ನೊಬ್ರಿಗೆ ನಸುಕ್ನ್ಯಾಗ ಬಿಡ್ಬೇಕ.
ಹಾ ಬಿಟ್ರ
ಇಲ್ಲ, ನಿನಗ ಏನ್ರ ತ್ರಾಸ ಆದ್ರ ಹೇಳ, ನಿನಗ ಅನುಕೂಲ ಆದ ಟೈಮಿಗೆ ಬಂದ ನಾ ಬಿಡ್ತನು.
ಏಯ್ ಯಾವಾಗ್ಲೇ ಬರ್ಮೆ ಬಾಯಿ ಬಂದ ಮಾತಾಡಕತ್ತಿಲ್ಲ ನೋಡ ದೋಸ್ತ. ನೀ ಏನ್ರ ಭಾಳ ಮಾತಾಡದಿ, ನೀ ಹಾಕೊಂಡಿಲ್ಲ ಖಾಕಿ ಬಟ್ಟಿ ಅನ್ನ ಟರ ಟರದ ಹೊಡೆದ ಬಿಡ್ತೀನಿ ಮತ್ನ.
ನೋಡ್ರಿ, ನಾವ್ ಏನ್ರಿ ಅನ್ನೋದು, ನೀವ್ ಏನ್ರಿ ಅಪಾರ ತಿಳ್ಕೋದು, ಇಲ್ಲಿ ಕೂತ್ ಮಂದಿ ನಮ್ಮನ್ನ ಏನ್ ನೋಡ್ರಿ ನೋಡಿ ಏನ್ರಿ ಅನ್ನೋದು ಬ್ಯಾಡ.
ಹಾ
ಒಟ್ಟ ನೀವು ನಮಗ್ ಇದ್ರೂ ಸಿಗುದು ಬೇಡ, ನಿಮ್ಮನ್ನ ನಾವು ಮಾರಿನೂ ನೋಡಂಗಿಲ್ಲ. ನಡ್ರಿ ನೀವು.
ಯಾಕ್ಲೇ ಬರ್ಮೆ ನಿನ್ನ ಮೈಯನ್ ತಿಂಡಿ ಎಲ್ಲಿ? ಅಲ್ಲ ಸುಮ್ಮನೆ ತಂಗಿಲ್ಲ ಭಾಳ ಮಾತಾಡಕತ್ತಿಲ್ಲ. ಏನು ನನ್ ಜೀವ ದೋಸ್ತ, ಹಿಂದೆ ಬರಬಾಡಂತಿ ಮುಂದೆ ಬರಬಾಡಂತಿ, ಇದನ್ನೆಲ್ಲ ಹೇಳಕ್ಕ ನೀ ಏನ ಸ್ವಾದರನ ಅವ್ರ ಮಗನ?
ಇದನ್ನೆಲ್ಲ ಹೇಳಕ್ ಸ್ವಾದ್ರ ಮಾವನ ಮಗನ ಆಗ್ಬೇಕಂತ ಏನ್ ರೂಲ್ಸ್ ಇಲ್ಲ. ಯಾಕಂದ್ರ ಈಗ ನೀ ನಮ್ಮ ಊರಾನವ್ರು ಏನೋ ಮುಂದೆ ನಮಗ್ ಏನ್ರಿ ಒಂದಿಟ್ಟು ಅನುಕೂಲ ಮಾಡ್ತಿರತ್ತೇನೆ ಹೇಳಿನ.
ಲೇ ಲೇ, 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 ಲೇ. ಏನು ಮಾತಾಡಕತ್ತಿಲ್ಲ ನೀನು?
ಹೌದು ಗಂಗಾ, ನಾ ನಿನ್ನ ನೋಡಿದ ತಕ್ಷಣ ನನ್ನ ಹಾರ್ಟ್ನ್ಯಾಗ ಒಟ್ಟು ಢವ ಢವ ಚಲೋ ಆಗೈತಿ. ಈ ನಿನ್ನ ದುಂಡಾದ ಮುಖ, ಆ ಮುಖದ ಮ್ಯಾಲ ಅದ ಸ್- ಏನದ ಸಂಪಿಗೆ ಅಂತ ಮೂ ಮೂಗ್ ಮೂ ಮೂ- ಮೂಗ್ ಮೂಗ ಅಯ್ಯವ್ವ ಮೂಗ್.
ನೆಟ್ಟಗೆ ಹೇಳ್ದಿ ಉಳ್ಕೊಂಡಿ. ಹ, ಹಂಗ್ಯಾಕ್ ಮಾಡ್ತೇಯಪ್ಪ? ಸಾಕು ದೋಸ್ತ, ವರ್ಣನ ಬಾಳ ಮಾಡಕತ್ತಿ ಅಲ್ಲ, ಅಂತೂ ನೀ ನನ್ನ ಮ್ಯಾಲ ಕನಸು ಕಾಣಕತ್ತಿ ಅಂದಂಗ ಆತ್ ಬಿಡು.
ಹಾ, ಅದು ಒಳೆ ಕಾಣಕತ್ತನವ, ನೀ ಕನಸ ಕಾಣಕತ್ತನು, ಅದನ್ನ ಯಾವಾಗ ನನಸು ಮಾಡ್ತಿ ಒಂದು ತಿಳಿವಲ್ತ ನನಗ. ಅದನ್ನ ಸ್ವಲ್ಪ ಸ್ವಲ್ಪ ನನಸು ಮಾಡಿದ್ರ ಬಾಳ ಅನುಕೂಲ ಆಕೈತಿ.
ನಾ ಕಂಟೆ ಮ್ಯಾಲ ನೆನಸು ಮಾಡ್ತೀನಿ.
ಅದನ್ನ ಮ್ಯಾಲ ಮರುಗುದಾಗಬಾರ್ದು ನಾವು ಅದಕ್ಕ.
ದೋಸ್ತ, ಮನಸ್ನಾಗಿಟ್ಟು ಮರ್ಗಾಕ್ ಹೋಗ್ಬೇಡ. ನೀ ಮನಸ್ಸಿಟ್ಟು ಮರ್ಗಾಕ್ ಹತ್ತಿ ಎಂತೆಂತ ದೊಡ್ಡ ದೊಡ್ಡ ಸಾಲಿ ಕಲ್ತ ಡಾಕ್ಟರ್ ಅವ್ರಿಗೆ ನಿನ್ನ ಗುಣ ವಾಸಿ ಮಾಡಕ್ ಆಗೋದಿಲ್ಲ, ನಿನ್ನ ಗುಣ ವಾಸಿ ಮಾಡಕ್ ಆಗೋದಿಲ್ಲ.
ಇದು ಡಾಕ್ಟರ್ ಕಡೆ ಹೋದ್ರ ವಾಸಿ ಆಗುವಂತ ರೋಗ ಅಲ್ಲ.
ಮತ್ ಎಲ್ಲ ಶಡ್ಡಿಗೆ ಹೋದ ಆರಾಮಾಗುತ್ತ ನಿನಗ?
ಇದ್ರ ಇದ್ರ ಆ ಸಡ್ಡಿಗೆ ಹೊಳ್ಳಿ ಏನು ಸಡ್ಡದ ಗಂಟು ಬಿದ್ದೀವ ನೀ ಅಂತರು, ಸಾಕಾಗೈತಿ ನಿನ್ನ ಸಡ್ಡ.
ನಾನು ನನಗೆ ಶಟ್ ನನಗೆ ಶಡ್ಡ ಬೇಕು ನನಗ.
ಏ ನೀ ಸಡ್ಡಿಗೆ ಅಂದೆ ಅಂದ್ರೆ ನನಗೆ ಐದು ಡಬಲ್ ಒಂದ್ ನಂಬರ್ ನೆನಪಾಕೈತಿ. ಸ ನೀ ಸಡ್ಡ ನಿನ್ನ ತಕ ಇರುವಲ್ ತಕದು ಅದ ಗೊತ್ತಾಕೈತಿ ಹೇಳ, ತಿಳ್ಕೊಂಡ ಗೊತ್ತಾಕೈತಿ.
ಯಾ ನಂಬರ್ ಅದು? ಏಯ್, ಯಾ ನಂಬರ್ಲಿ? ನಾವಲ್ಲವ ಯಾವ ಮಕ್ಳು ಅಲ್ಲಿವು ಅಣ್ಣ ತಮ್ರ ಅಣ್ಣ ತಮ್ರ.
ಹಾ? ಕಾಮಿಡಿ ಮಾಡ್ತೀವ ನೀನು.
ಅಯ್ಯ ಅಲ್ಲ, ಅಂತೂ ನಿನ್ನ ರಸಿಕತೆ ಮನಮತ್ತ ಕಂಡ ಕಾಣಕತ್ತಿ ಬಿಡು.
ಹಾ, ಅದನ್ನೇನ್ ಹಗರ್ ತಿಳಿದೇನ?
ಹಾ,
ಇದ ಹುರುಪನ್ಯಾಗ ಒಂದ್ ಏನ್ರಿ
ಏನದು?
ಏನ್ರಿ
ಯಾವ್ದು ಏನ್ಲ ಏನ್ರ ಅಂದ್ರೆ ಏನು?
ವಗೀಲ
ಏನು
ಏನಪ್ಪಾ ಹೇಳ್ರಿ ಅವ್ರಿಗೆ, ಒಗಿದ್ ಏನ್ ಹೇಳು? ಹಾ.
ಏನಪ್ಪ ಒಗೆಯೋದೇನ? ಆ ನೀ ಬಗಲಾಗ್ರ ಬಾಯಲ್ಲಿ ಕಡಿಕ ಇಲ್ಲಿ ತೊಡೆ ಮೇಲೆ ಕುಂದ್ರ, ಆನೆ ಬಂದು ಆನೆ ಆಟ ಆಡಿಸ್ತಾನಂತ. ಎಟ್ಟ ನಿನ್ ತಿಂಡಿ ಅಂತಿನ್ನ. ಆ ಮ್ಯಾಲ ಕುಂತ ಸುಮ್ ಅದಾನೆ, ತಳ ಕುಂತಿ ಸುಮ್ ಕುಂದ್ರ. ನೀ ಚಾಲು ಮಾಡೆ.
ಬೌಡಿ ಬೌಡಿ ಜಪರದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಸುಮ್ಮನೆ ಹೊಡಿಯೋ ಗಾಡಿ,
ಬೌಡಿ ಬೌಡಿ ಜಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡಿಯೋ ಗಾಡಿ.
ನಿನಗಿರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನಿನಗಿರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ.
ಹೌದಾ?
ಬೌಡಿ ನೋಡಿ ಅಂತ ಬಿಟ್ಟತಿ ಮುಂದ ಹೋಗವತ ನನ್ನ ಗಾಡಿ. ಅಲ್ಲಿ.
ಬೌಡಿ ಬೌಡಿ ಜಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡಿಯೋ ಗಾಡಿ.
ಲೆಚ್ಚ ಒಳಗ ಹೋಗಬಂತ ಗೇರವತ್ತ ಬೀಳವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಗ ನನ್ನ ಚಿತ್ತ.
ತಿರುಗಿ ಎಲ್ಲ ಗತ್ತ ಕಳಿಲಿಲ್ಲ ನಾ ಹೊತ್ತ ಲೇಟಾಗಿ ಮನೆಗೆ ಹೋದ್ರ ಹಚ್ಚುತ್ತಾರ ಮತ್ತ.
ಕೊಡ್ತೇನ ಬಾರ ಮುತ್ತ ತಂದೈನಿ ಮೋಗಿಗ ಮತ್ತ, ಕೊಡ್ತೇನ ಬಾರ ಮುತ್ತ ತಂದೈನಿ ಮೋಗಿಗ ಮತ್ತ. ನಡು ನೀರಿನಾಗ ಬುಡಿಗೆ ಮಾಡಬೇಡ ನನಗ ಗಾತ. ಬೌಡಿ ಬೌಡಿ ಜಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡಿಯೋ ಗಾಡಿ. ಕಿಚ್ಚಬೇಡ ನೀ ಹಾಟ, ಹೊಡಿಯಬೇಡ ನೀ ಟಾಟ, ಆಟಿಗೆ ಕಣ್ಣ ಅರಿತೀನ ನಿನ್ನ ಚೆನ್ನ.
ಬಾರಿ ಐತಿ ನಿನ್ನ ಬಣ್ಣ ಹತ್ತ ಬಾರ ನನ್ನ ಬೆಣ್ಣ ಕುಂತೀನಿ ಬಾರ ಹೊರಿ ಹೋದೂರ.
ಗಾಡ್ಯಾಗ ಜಗಳ ಮಾಡಿ ನೀ ಹಿಡಿಸಬೇಡ ರಾಣಿ, ಗಾಡ್ಯಾಗ ಜಗಳ ಮಾಡಿ ನೀ ಹಿಡಿಸಬೇಡ ರಾಣಿ. ಮಾಡಿದ ಉಳ್ದ ಉಂಡಿ ಇದ್ದಾನೆ ಬಿಟ್ಟಿದ್ದಾನೆ.
ಬೌಡಿ ಬೌಡಿ ಜಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಸುಮ್ಮನೆ ಹೊಡಿಯೋ ಗಾಡಿ.
ಬೌಡಿ ಬೌಡಿ ಜಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡಿಯೋ ಗಾಡಿ.
ಹೌದಾ?